Hallelujah, praise Lord. ನಮ್ಮ ಕರ್ತನಾಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿನ ವಂದಿಸ್ತೇವೆ. ನೀವೇನು ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂತಹ ವಾಟ್ಸಪ್ ನಂಬರನ್ನು ಸಂಪರ್ಕಿಸಬಹುದು. ಹಾಗೂ ಪ್ರತಿದಿನವೂ ನಡೆಯುವಂತಹ ಪ್ರಾರ್ಥನೆಗೆ 7:30ರಿಂದ ಸಂಜೆ 7:30ರಿಂದ 8:30ರವರೆಗೂ ಗೂಗಲ್ ಮೀಟ್ನಲ್ಲಿ ಪ್ರತಿದಿನ ಪ್ರಾರ್ಥನೆ ನಡೆಯುತ್ತದೆ. ನಾವು ನಿಮಗಾಗಿ ಅಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇವೆ. ಹಾಗೂ ಮಂಗಳವಾರ 11 ಗಂಟೆಯಿಂದ 2 ಗಂಟೆಯವರೆಗೂ ಕುಟುಂಬಕ್ಕಾಗಿ ವಿಶೇಷವಾಗಿ ಉಪವಾಸ ಪ್ರಾರ್ಥನೆ ಇರ್ತದೆ. ಅದಕ್ಕೆ ನೀವು ಜಾಯ್ನ್ ಆಗಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂತಹ ವಾಟ್ಸಪ್ ಗ್ರೂಪ್ಗಳನ್ನು ಸಂಪರ್ಕಿಸಬಹುದು. ಇಂದಿನ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಒಂದು ಚಿಕ್ಕ ಪ್ರಾರ್ಥನೆಯು ದೊಡ್ಡ ಕಾರ್ಯವನ್ನು ನಮ್ಮ ಜೀವಿತದಲ್ಲಿ ಮಾಡುವಂಥದ್ದಾಗಿದೆ, ದೊಡ್ಡ ಅದ್ಭುತ ಕಾರ್ಯವನ್ನು ಮಾಡುವಂಥದ್ದಾಗಿದೆ. ಚಿಕ್ಕ ಪ್ರಾರ್ಥನೆ ಎಂದು ನೀವು ಕೆಲವೊಮ್ಮೆ ನೆನೆಸಿಕೊಳ್ಳಬಹುದು, ಆದರೆ ಸತ್ಯವೇದದಲ್ಲಿ ಅನೇಕರು ಚಿಕ್ಕ ಪ್ರಾರ್ಥನೆಗಳನ್ನು ಮಾಡಿ ದೊಡ್ಡ ಕಾರ್ಯಗಳನ್ನು ತಮ್ಮ ಜೀವಿತದಲ್ಲಿ ಹೊಂದಿಕೊಂಡದ್ದನ್ನು ನಾವು ಧ್ಯಾನಿಸಲಿದ್ದೇವೆ. ಈ ಸಂದೇಶ ಪ್ರಾರಂಭಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಕೊಟ್ಟಂಥ ಸುಂದರವಾದ ಸಮಯಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ಈ ಸಮಯದಲ್ಲಿ ಈ ವಿಡಿಯೋದಲ್ಲಿ ಮಾತನಾಡುವಾಗ ಮಾತನಾಡುವುದು ನಾನೆಲ್ಲ ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀವು ಮಾತನಾಡಿ ಒಬ್ಬೊಬ್ಬರ ಹೃದಯದಲ್ಲಿ ನೀವು ಕಾರ್ಯ ಮಾಡಬೇಕಾಗಿ, ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ತಂದೆಯೇ, ಆಮೇನ್, ಆಮೇನ್. ಸತ್ಯವೇದದಲ್ಲಿ ನೋಡುವುದಾದರೆ ಒಂದು ಚಿಕ್ಕ ಪ್ರಾರ್ಥನೆಯು ಅವರ ಭಕ್ತರ ಜೀವಿತದಲ್ಲಿ ದೊಡ್ಡ ಕಾರ್ಯಗಳನ್ನು ಮಾಡುವುದನ್ನು ಕಾಣಲ್ಪಡ್ತೇವೆ. ಮೊದಲನೇದಾಗಿ ನೋಡುವುದಾದರೆ ಯೆಶಾಯನ ಪ್ರವಾದನೆ ಗ್ರಂಥ 38ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ, ಒಬ್ಬ ಭಕ್ತನು ಇಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಆತನ ಹೆಸರು ಹಿಜ್ಕೀಯನು, ಅರಸನಾದ ಹಿಜ್ಕೀಯನು ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಏನೆಂದು ನೋಡುವುದಾದರೆ, ಅವನ ವಿಷಯದಲ್ಲಿ ಯೆಶಾಯನ ಮೂಲಕವಾಗಿ ದೇವರು ಒಂದು ಮಾತನ್ನ ಹೇಳಿ ಕಳಿಸ್ತಾ ಇದ್ದಾರೆ. ಏನೆಂದ್ರೆ, ನಿನ್ನ ಮನೆಯ ವಿಷಯವಾಗಿ ವ್ಯವಸ್ಥೆ ಮಾಡು, ಏಕೆಂದರೆ ನೀನು ಉಳಿಯುವ ಹಾಗಿಲ್ಲ, ಸಾಯಬೇಕಾಗಿದೆ ಎಂಬುದಾಗಿ ಯೆಹೋವನು ಅನ್ನುತ್ತಾನೆ ಎಂದು ಹೇಳಿದನು. ಇದನ್ನ ಕೇಳಿದೊಡನೆ ಹಿಜ್ಕೀಯನು ಮೋರೆಯನ್ನು ಗೋಡೆಯ ಕಡೆಗೆ ತಿರುಗಿಸಿ, ಯೆಹೋವನೇ, ನಾನು ನಂಬಿಗಸ್ತನಾಗಿಯೂ ಯಥಾರ್ಥ ಚಿತ್ತನಾಗಿಯೂ ನಿನಗೆ ನಡೆದುಕೊಂಡು ನಿನ್ನ ದೃಷ್ಟಿಯಲ್ಲಿ ಒಳ್ಳೆಯವನಾಗಿದ್ದನ್ನು ನೆನಪು ಮಾಡಿಕೋ ಎಂದು ಪ್ರಾರ್ಥಿಸಿ ಬಹಳವಾಗಿ ಅತ್ತನು. ಇಲ್ಲಿ ಹಿಜ್ಕೀಯನೊಂದು ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಇಲ್ಲಿ ಅವನು ದೊಡ್ಡದಾಗಿ ಉದ್ದವಾಗಿ ಏನು ಕೇಳ್ತಾ ಇಲ್ಲ, ಚಿಕ್ಕದಾಗಿರುವ ಒಂದು ಕಣ್ಣೀರಿನ ಪ್ರಾರ್ಥನೆನ ಮಾಡ್ತಾ ಇದ್ದಾನೆ. ಆದರೆ ಇವನ ಕಣ್ಣೀರಿನ ಪ್ರಾರ್ಥನೆಗೆ ದೇವರಿಂದ ಅವನು ಉತ್ತರ ಕಂಡುಕೊಳ್ತಾ ಇದ್ದಾನೆ. ಉತ್ತರ ಕಂಡುಕೊಳ್ಳುವುದು ಮಾತ್ರ ಅಲ್ಲ, ಅದ್ಭುತವನ್ನ ತನ್ನ ಜೀವಿತದಲ್ಲಿ ಹೊಂದಿಕೊಳ್ತಾ ಇದ್ದಾನೆ. ಇವನ ಆಯಸ್ಸಿಗೆ ದೇವರು 15 ವರ್ಷಗಳ ಕಾಲ ಇನ್ನೂ ಆಯಸ್ಸನ್ನ ಕೂಡಿಸಿ ದೇವರು ಅವನನ್ನು ಆಶೀರ್ವದಿಸುವುದನ್ನು ಕಾಣಲ್ಪಡ್ತೇವೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಪ್ರಾರ್ಥನೆಯ ವಿಷಯವಾಗಿ ಅನೇಕರು ಅನೇಕ ವಿಧವಾದ ತಪ್ಪಾದ ಅಭಿಪ್ರಾಯವನ್ನ ಇಟ್ಟುಕೊಂಡಿರಬಹುದು. ಆದರೆ ಪ್ರಾರ್ಥನೆಗೆ ಶಕ್ತಿ ಇದೆ. ಯಾಕೆಂದರೆ ನಾವು ಕೆಲವೊಮ್ಮೆ ಕಷ್ಟದಲ್ಲಿ, ವೇದನೆಯಲ್ಲಿ, ದುಃಖದಲ್ಲಿ ಇರುವಾಗ, ಉದಾಹರಣೆಯಾಗಿ ನೋಡುವುದಾದರೆ, ಮನುಷ್ಯರ ಬಳಿ ನಮ್ಮ ದುಃಖವನ್ನ ಅಥವಾ ನಮ್ಮ ಸಮಸ್ಯೆಯನ್ನ, ನಮ್ಮ ಹೃದಯದಲ್ಲಿರುವಂಥ ನೋವನ್ನು ಹೇಳಿಕೊಳ್ಳುವಾಗ ನಮ್ಮ ಮನಸ್ಸು ಸ್ವಲ್ಪ ಮಟ್ಟಿಗೆ ಭಾರ ಕಡಿಮೆ ಆದಂತೆ ಭಾವಿಸ್ತದೆ. ಅದೇ ರೀತಿಯಾಗಿ ನಾವು ನಮ್ಮ ಜೀವಿತದಲ್ಲಿರುವಂಥ ಭಾರವನ್ನ, ದುಃಖವನ್ನ, ನೋವನ್ನ, ಪ್ರಯಾಸವನ್ನ ಯೇಸುಕ್ರಿಸ್ತನ ಮುಂದೆ ಹೇಳಿಕೊಳ್ಳುವಾಗ, ಯೇಸುಕ್ರಿಸ್ತನಿಗೆ ನಾವು ಸಮರ್ಪಿಸುವಾಗ ನಮ್ಮ ಜೀವಿತದಲ್ಲಿ ಆತನು ಕಾರ್ಯ ಮಾಡುವ ಆತನಾಗಿದ್ದಾನೆ. ಮನುಷ್ಯರ ಮುಂದೆ ಮಾತನಾಡುವಾಗ ನಮಗೆ ಸ್ವಲ್ಪ ಸ್ವಲ್ಪ ಸಮಾಧಾನ ಸಿಕ್ಕುವುದಾದರೆ, ಸಕಲವನ್ನು ಸೃಷ್ಟಿ ಮಾಡಿ ಸಕಲದಕ್ಕೂ ಒಡೆಯನಾಗಿರುವಂತಹ, ಸಕಲ ಕಾರ್ಯವನ್ನು ಮಾಡಬಲ್ಲ ದೇವರ ಬಳಿಯಲ್ಲಿ ನಾವು ಮಾತನಾಡುವುದಾದರೆ, ನಮ್ಮ ಕಷ್ಟವನ್ನು, ನಮ್ಮ ದುಃಖವನ್ನು, ನಮ್ಮ ಗೋಳಾಟವನ್ನು, ನಮ್ಮ ಅವಮಾನವನ್ನ, ನಿಂದೆಯನ್ನ, ರೋಗವನ್ನ ಆತನ ಬಳಿ ಹೇಳಿಕೊಳ್ಳುವುದಾದರೆ ಆತನು ನಮ್ಮ ಜೀವಿತದಲ್ಲಿ ಕಾರ್ಯ ಮಾಡುವ ಆತನಾಗಿದ್ದಾನೆ. ಪ್ರಾರ್ಥನೆ ಅಂತ ಹೇಳುವುದಾದರೆ, ಪ್ರಾರ್ಥನೆಯು ನಾವು ದೇವರೊಟ್ಟಿಗೆ ಮಾತನಾಡಲಿಕ್ಕಿರುವಂತಹ ಒಂದು ಕೊಂಡಿಯಾಗಿದೆ. ಪ್ರಾರ್ಥನೆಯು, ದೇವರ ವಾಕ್ಯವು, ಆರಾಧನೆ, ಹಾಗೆ ನಮ್ಮ ಜೀವಿತ, ಇದೆಲ್ಲ ನಾವು ದೇವರೊಟ್ಟಿಗೆ ಸಂಬಂಧ ಇಟ್ಟುಕೊಳ್ಳಿಕ್ಕೆ ಇರುವಂಥ ಕೊಂಡಿಗಳಾಗಿದೆ. ಹಾಗೆ ಪ್ರಾರ್ಥನೆಯು ಕೂಡ ಬಹಳ ಮುಖ್ಯವಾಗಿರುವಂಥ ಒಂದು ಭಾಗವಾಗಿದೆ ದೇವರೊಂದಿಗೆ ಸಂಬಂಧವನ್ನ ಇಟ್ಟುಕೊಳ್ಳಲು. ಹಾಗಾಗಿ ಸಹೋದರ ಸಹೋದರಿಯರೇ, ನೀವಿಂದು ನಿಮ್ಮ ಜೀವಿತದಲ್ಲಿ ಏನೋ ಒಂದು ಕಾರ್ಯ ಇರಬಹುದು, ಆದರೆ ಹಿಜ್ಕೀಯನಲ್ಲಿ ಏನ್ ಮಾಡ್ತಾ ಇದ್ದಾನೆ ಅಂದ್ರೆ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ತನ್ನ ಮುಖವನ್ನ, ತನ್ನ ಮೋರೆಯನ್ನ ಗೋಡೆ ಕಡೆಗೆ ತಿರುಗಿಸ್ತಾ ಇದ್ದಾನೆ. ತನ್ನ ಮುಖದನ್ನ ಯಾರ ಕಡೆಗೆ ತಿರುಗಿಸ್ತಾ ಇದ್ದಾನೆ ಅಂದ್ರೆ ದೇವರ ಕಡೆಗೆ ತಿರುಗಿಸಿ ತನ್ನ ಕಷ್ಟವನ್ನ, ತನ್ನ ವೇದನೆಯನ್ನ ದೇವರ ಬಳಿ ಪ್ರಾರ್ಥನೆ ಮೂಲಕವಾಗಿ ಹೇಳುವುದನ್ನ ನಾವು ನೋಡ್ತೇವೆ. ನಿಮ್ಮ ಮೋರೆಯನ್ನ ಇಂದು ಮನುಷ್ಯರ ಕಡೆಗೆ ನೋಡುವುದಾದ್ರೆ ದಯಮಾಡಿ ಅದನ್ನು ನಿಲ್ಲಿಸಿ. ನಿಮ್ಮ ಪ್ರಾರ್ಥನೆಯನ್ನ ನೀವು ಒಂದು ಚಿಕ್ಕದಾಗಿ, ಇಲ್ಲಿ ಇವನು ಉದ್ದ ಉದ್ದ ಪದಗಳನ್ನ ಹೇಳ್ತಾ ಇಲ್ಲ, ಚಿಕ್ಕದಾದಂಥ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾನೆ. ಈ ಪ್ರಾರ್ಥನೆನ ನೀವು ಮಾಡುವುದಾದ್ರೆ ಹಿಜ್ಕೀಯನ ಜೀವಿತವನ್ನ ಆಶೀರ್ವದಿಸಿ ಆಯುಷನ್ನ ಕೊಟ್ಟ ದೇವರಿಗೆ ನಿಮ್ಮ ಜೀವಿತವನ್ನು ಬದಲಿಸ್ಲಿಕ್ಕೂ, ನಿಮ್ಮ ಜೀವಿತವನ್ನು ಆಶೀರ್ವದಿಸ್ಲಿಕ್ಕೂ, ನಿಮ್ಮ ಜೀವಿತದಲ್ಲಿರುವಂಥ ಅನೇಕ ಕಾರ್ಯಗಳಲ್ಲಿ ಮಹತ್ ಕಾರ್ಯವನ್ನ ನೀವು ಹೊಂದಿಕೊಳ್ಳಿಕ್ಕೂ, ಜಯವನ್ನ ಹೊಂದಿಕೊಳ್ಳಿಕ್ಕೂ ದೇವರು ಸಹಾಯ ಮಾಡುವ ಆತನಾಗಿದ್ದಾನೆ. ದೇವರು ಕಾರ್ಯ ಮಾಡುವ ಆತನಾಗಿದ್ದಾನೆ. ನೀವು ನಂಬಿದರೆ ಆತನ ಮಹಿಮೆಯನ್ನ ಖಂಡಿತವಾಗಿಯೂ ನಿಮ್ಮ ಜೀವಿತದಲ್ಲಿ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ನಿಮ್ಮ ಒಂದು ಚಿಕ್ಕ ಪ್ರಾರ್ಥನೆ ಒಂದು ಬದಲಾವಣೆಯನ್ನು ತರುವಂಥ ಪ್ರಾರ್ಥನೆ ಆಗಿದೆ. ಅದು ನಿಮ್ಮ ಗಂಡನ ವಿಷಯದಲ್ಲಾಗಿರಬಹುದು, ಹೆಂಡತಿಯ ವಿಷಯದಲ್ಲಾಗಿರಬಹುದು, ಅಥವಾ ಆತ್ಮಿಕವಾಗಿ ನೀವು ಸೋತು ಹೋಗಿದ್ದೀರಾ, ಬಳಲಿ ಹೋಗಿದ್ದೀರಾ, ಆತ್ಮಿಕವಾಗಿ ನೀವು ಸತ್ತಂತ ಪರಿಸ್ಥಿತಿಯಲ್ಲಿದ್ದೀರಾ, ಮುಂಚಿನ ಹಾಗೆ ದೇವರೊಟ್ಟಿಗೆ ನೀವು ಸಂಬಂಧದಲ್ಲಿ ಇಲ್ಲದೇ ಇರುವುದಾದರೆ ನೀವು ಒಂದು ಚಿಕ್ಕ ಪ್ರಾರ್ಥನೆ, ದೇವರೇ ನನಗೆ ಸಹಾಯ ಮಾಡು ಎಂದು ಕೇಳಿಕೊಳ್ಳುವುದಾದರೆ ಕರ್ತನು ಖಂಡಿತವಾಗಿಯೂ ನಿಮಗೆ ಸಹಾಯ ಮಾಡುವ ಆತನಾಗಿದ್ದಾನೆ. ಹಿಜ್ಕೀಯನ ಕಣ್ಣೀರನ್ನು ನೋಡಿದ ದೇವರು, ಹಿಜ್ಕೀಯನ ಪ್ರಾರ್ಥನೆ ಕೇಳಿದ ದೇವರು ನಿಮ್ಮ ಪ್ರಾರ್ಥನೆಯನ್ನು ಸಹ ಕೇಳುವ ಆತನಾಗಿದ್ದಾನೆ. ಮತ್ತೆ ನಾವು ನೋಡ್ತೇವೆ, ಎಲಿಯನ ಕುರಿತಾಗಿ ನೋಡ್ತೇವೆ. ಎಲಿಯನು ಕೂಡ ಒಂದು ಚಿಕ್ಕ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾನೆ. ಯಾವುದಕ್ಕೋಸ್ಕರ? ಮಳೆಗೋಸ್ಕರ ಎದುರು ನೋಡ್ತಾ ಇದ್ದಾನೆ. ಮಳೆಗೋಸ್ಕರ ಅವನು ಎದುರು ನೋಡುವಾಗ ತಾನು ಮೊಣಕಾಲೂರಿ ದೇವರ ಬಳಿಯಲ್ಲಿ ಮೊಣಕಾಲೂರಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ನಾವು ಆ ವಚನವನ್ನು ಓದಿಕೊಳ್ಳೋಣ. 1 ಅರಸುಗಳ ಪುಸ್ತಕ 42ನೇ ವಚನದಿಂದ ನಾವು ಓದಿಕೊಳ್ಳೋಣ. ಅಹಾಬನು ಅನ್ನಪಾನಗಳನ್ನು ತೆಗೆದುಕೊಳ್ಳಲು ಹೋದಾಗ ಎಲಿಯನು ಕರ್ಮೇಲಿನ ತುದಿಗೆ ಹೋಗಿ ಅಲ್ಲಿ ನೆಲದ ಮೇಲೆ ಬಿದ್ದುಕೊಂಡು ಮೊಣಕಾಲಿನ ಮೇಲೆ ತಲೆಯನ್ನಿಟ್ಟು ಅವನು ತನ್ನ ಸೇವಕನಿಗೆ, ನೀನು ಮೇಲೆ ಹೋಗಿ ಸಮುದ್ರದ ಕಡೆಗೆ ನೋಡು ಎಂದು ಆಜ್ಞಾಪಿಸಿದನು. ಸೇವಕನು ಹೋಗಿ ನೋಡಿ ಬಂದು, ಏನೂ ತೋರುವುದಿಲ್ಲ ಎಂದು ಹೇಳಿದನು. ಹೀಗೆ ಅವನನ್ನು 7 ಸಾರಿ ಕಳುಹಿಸಿದನು. 7ನೇ ಸಾರಿ ಸೇವಕನು, ಅಂಗೈಯಷ್ಟು ಚಿಕ್ಕದಾದ ಮೋಡವು ಸಮುದ್ರದಿಂದ ಏರಿ ಬರುತ್ತಲಿದೆ ಎಂದು ತಿಳಿಸಿದನು. ಆಗ ಎಲಿಯನು ಅವನಿಗೆ, ನೀನು ಹೋಗಿ ಅಹಾಬನಿಗೆ ಬೇಗನೆ ರಥವನ್ನು ಹೂಡಿಸಿಕೊಂಡು ಮಳೆಯು ನಿನ್ನನ್ನು ತಡೆಯದಂತೆ ಬೆಟ್ಟವನ್ನಿಳಿದು ಹೋಗು ಎಂದು ಹೇಳು ಅಂದನು. ತುಸು ಹೊತ್ತಿನಲ್ಲಿಯೇ ಆಕಾಶವು ಮೋಡ ಗಾಳಿಗಳಿಂದ ಕಪ್ಪಾಗಿ ದೊಡ್ಡ ಮಳೆಯು ಪ್ರಾರಂಭವಾಯಿತು. ಇಲ್ಲಿ ನಾವು ನೋಡ್ತೇವೆ, ಎಲಿಯನು ಒಂದು ಚಿಕ್ಕದಾದಂತಹ ಮೋಡವನ್ನ ಎದುರು ನೋಡಿ ಇಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಮಳೆಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಕಾರ್ಮೆಲಿನ ಬೆಟ್ಟದ ತುದಿಯಲ್ಲಿ ಅವನು ಹೋಗಿ ಹೇಗೆ ಪ್ರಾರ್ಥನೆ ಮಾಡ್ತಾ ಇದ್ದಾನೆ ಅಂದ್ರೆ, ನೆಲದ ಮೇಲೆ ಬಿದ್ದುಕೊಂಡು ಮೊಣಕಾಲಿನ ಮೇಲೆ ತನ್ನ ತಲೆಯನ್ನಿಟ್ಟು ಆತನು ದೇವರ ಬಳಿ ಕೇಳಿಕೊಳ್ತಾ ಇದ್ದಾನೆ. ದೇವರ ಬಳಿ ಕೇಳಿಕೊಳ್ಳುವಾಗ ತನ್ನ ಸೇವಕನನ್ನ ಕಳಿಸ್ತಾ ಇದ್ದಾನೆ, ಮೋಡ ಬಂದಿದೆಯಾ ಹೋಗಿ ನೋಡು ಎಂದು. 7 ಸರಿಯೂ ಕೂಡ ಅವನು ಹೋಗಿ ನೋಡುವಾಗ ಬರುವುದಿಲ್ಲ. ಆದ್ರೆ 7ನೇ ಸಾರಿ ಆ ಮೋಡವು ಸ್ವಲ್ಪ ಅಂಗೈಯಷ್ಟು ಚಿಕ್ಕದಾದ ಮೋಡವನ್ನ ನೋಡಿ ಏಲಿಯನು ಹೇಳ್ತಾ ಇದ್ದಾನೆ ಅಹಾಬನಿಗೆ, ನೀನು ಇಲ್ಲಿಂದ ಹೋಗು, ದೊಡ್ಡ ಮಳೆ ಬರ್ತದೆ. ಚಿಕ್ಕ ಒಂದು ಆ ಮೋಡವು ಆ ಒಂದು ದೊಡ್ಡ ಮಳೆಯನ್ನು ತರುವುದನ್ನು ನೋಡ್ತೇವೆ. ಪ್ರಾರ್ಥನೆಯು ಅದೇ ರೀತಿಯಾಗಿ ಆ ರೀತಿಯಾದ ನಂಬಿಕೆ ಎಲಿಯನ ಜೀವಿತದಲ್ಲಿ ಇದ್ದಂಥ ನಂಬಿಕೆ ನಿಮ್ಮಲ್ಲಿ ಇರುವುದಾದ್ರೆ ಚಿಕ್ಕ ಪ್ರಾರ್ಥನೆ ನೋಡಿ, ಆ ಚಿಕ್ಕ ಮೋಡ ದೊಡ್ಡ ಮಳೆಯನ್ನು ಉಂಟು ಮಾಡಿತು. ಅದೇ ರೀತಿ ಚಿಕ್ಕ ಪ್ರಾರ್ಥನೆಯು ನಿಮ್ಮ ಜೀವಿತದಲ್ಲಿ ಒಂದು ದೊಡ್ಡ ಮಳೆಯ ರೀತಿಯಾದ ಆಶೀರ್ವಾದವನ್ನು ತರುವಂಥದ್ದಾಗಿದೆ. ಇಲ್ಲಿ ಎಲಿಯನು ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಪ್ರಾರ್ಥನೆ ಮಾಡುವುದರ ಜೊತೆಗೆ ತನ್ನ ಜೀವಿತದಲ್ಲಿ ನಂಬಿಕೆ ಇಟ್ಟುಕೊಂಡಿದ್ದಾನೆ. ನಮ್ಮ ಚಿಕ್ಕ ಪ್ರಾರ್ಥನೆಗಳಾಗಿದ್ರೂ ಸಹ ನಾವು ಮಾಡುವಂತಹ ಪ್ರಾರ್ಥನೆಗಳು ಕೆಲವೊಮ್ಮೆ ಅದು ಚಿಕ್ಕದನ್ನಿಸಬಹುದು. ಆದರೆ ನಮ್ಮ ಆ ಚಿಕ್ಕ ಪ್ರಾರ್ಥನೆಯಲ್ಲಿ ಎಲಿಯನಿಗಿದ್ದಂಥ ನಂಬಿಕೆ ಇರಬೇಕು. ಈ ಚಿಕ್ಕ ಮೋಡ ಯಾವುದಕ್ಕೆ ಹೋಲಿಕೆ ಆಗಿದೆ ಅಂದರೆ ಪ್ರಾರ್ಥನೆಗೆ ಹೋಲಿಕೆ ಆಗಿದೆ. ಚಿಕ್ಕ ಮೋಡ ನೋಡಿ ದೊಡ್ಡ ಮಳೆ ಬರ್ತದೆ ಎಂದು ಯಾರಾದರೂ ಹೇಳಲಿಕ್ಕೆ ಸಾಧ್ಯನಾ? ಖಂಡಿತವಾಗಿಯೂ ನಾವಾಗಿದ್ರೆ ಇಷ್ಟೆಷ್ಟು ಮೋಡ ಇದೆ, ದೊಡ್ಡ ಮಳೆ ಹೇಗೆ ಬರ್ತದೆ ಎಂದು ಅವಿಶ್ವಾಸವನ್ನ ತೋರಿಸ್ತಾ ಇದ್ವಿ. ಆದರೆ ಏಲಿಯನು ಆ ಚಿಕ್ಕ ಮೋಡವನ್ನು ನೋಡಿ ದೊಡ್ಡ ಮಳೆ ಬರ್ತದೆ ಎಂದು ವಿಶ್ವಾಸಿಸಿದನು.
ಅದೇ ರೀತಿ ಚಿಕ್ಕ ಪ್ರಾರ್ಥನೆಯು ದೊಡ್ಡ ಆಶೀರ್ವಾದವನ್ನು ತರುವಂಥದ್ದಾಗಿದೆ. ಸಹೋದರ ಸಹೋದರಿಯರೇ, ನಿಮ್ಮ ಜೀವಿತದಲ್ಲಿ ಈಗ ನೀವು ನೆನೆಸ್ತಾ ಇರಬಹುದು, ನಿಮ್ಮ ಜೀವಿತದಲ್ಲಿ ಒಂದು ಚಿಕ್ಕದಾದಂಥ ಒಂದು ಮೋಡ ಇರ್ಬೋದು. ಯಾವುದೋ ಒಂದು ವಿಷಯದಲ್ಲಿ ತುಂಬಾ ದಿವಸಗಳಿಂದ ನೀವು ಪ್ರಾರ್ಥನೆ ಮಾಡ್ತಾ ಇರ್ಬೋದು, ತುಂಬಾ ದಿವಸದಿಂದ ಎದುರು ನೋಡ್ತಾ ಇರ್ಬೋದು. ವಿಶ್ವಾಸಿಸಿರಿ, ನಿಮ್ಮ ಜೀವಿತದಲ್ಲಿರುವ ಆ ಚಿಕ್ಕ ಪ್ರಾರ್ಥನೆ, ಆ ಚಿಕ್ಕ ಮೋಡ ನಿಮ್ಮ ಜೀವಿತದಲ್ಲಿ ದೊಡ್ಡ ಆಶೀರ್ವಾದವನ್ನು ತರುವಂಥದ್ದಾಗಿದೆ. ಯಾವುದೆಲ್ಲ ಕಾರ್ಯಕ್ಕೋಸ್ಕರವಾಗಿ ನಿರೀಕ್ಷಿಸ್ತಾ ಇದ್ದೀರಾ, ನಿಮ್ಮ ಜೀವಿತದಲ್ಲಿ ಒಂದು ಚಿಕ್ಕ ಮೋಡ ಇರುವುದಾದ್ರೆ, ನಿಮ್ಮ ಜೀವಿತದಲ್ಲಿ ಆ ಚಿಕ್ಕ ಮೋಡಕ್ಕೆ ಹೋಲಿಕೆ ಆಗಿರುವ ಪ್ರಾರ್ಥನೆ ಇರುವುದಾದ್ರೆ ದೊಡ್ಡ ಆಶೀರ್ವಾದವನ್ನ ಕಂಡುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಸಹೋದರ ಸಹೋದರಿಯರೇ, ಪ್ರಾರ್ಥನೆಯನ್ನ ನಿರ್ಲಕ್ಷಿಸುವಂತ, ಅಲಕ್ಷಿಸುವಂತ ಎಷ್ಟೋ ಜನರು ಈ ದಿನಗಳಲ್ಲಿದ್ದಾರೆ. ಅವರಿಗೆ ಬೇರೊಬ್ಬರು ಪ್ರಾರ್ಥನೆ ಮಾಡಬೇಕು, ಸೇವಕರು ಪ್ರಾರ್ಥನೆ ಮಾಡಬೇಕು. ಆದ್ರೆ ಅವರ ವೈಯಕ್ತಿಕವಾದ ಜೀವಿತದಲ್ಲಿ ಪ್ರಾರ್ಥನೆಗೆ ಪ್ರಾಮುಖ್ಯತೆ ಇಲ್ಲ, ಪ್ರಾರ್ಥನೆ ಮಾಡ್ತಾ ಇಲ್ಲ. ಆದರೆ ನೀವೆಂದು ಪ್ರಾರ್ಥನೆಯನ್ನ ಅಳವಡಿಸಿಕೊಳ್ಳುವುದಾದ್ರೆ ನೀವು ಮಾಡುವ ಒಂದು ಚಿಕ್ಕ ನಂಬಿಕೆಯುಳ್ಳ ಪ್ರಾರ್ಥನೆ ದೊಡ್ಡ ಕಾರ್ಯವನ್ನ ಮಾಡಲಿಕ್ಕೆ ಸಾಧ್ಯ ಇದೆ. ಹಾಗೆಂದು ಈ ಸಮಯದಲ್ಲಿ ನಂಬಿಕೆಯಿಂದ ಅರಿಕೆ ಮಾಡಿಕೊಂಡು ನೀವು ಪ್ರಾರ್ಥಿಸುವುದಾದರೆ ದೇವರು ಕಾರ್ಯ ಮಾಡುವ ಆತನಾಗಿದ್ದಾನೆ. ಎಲ್ಲರೂ ನಿಮ್ಮನ್ನ ಕೈ ಬಿಟ್ಟಿರಬಹುದು, ಅನೇಕರು ನಿಮ್ಮನ್ನ ತೊರೆದಿರಬಹುದು, ಆದರೆ ನಿಮ್ಮ ಜೀವಿತದಲ್ಲಿರುವಂತಹ ದೇವರು ಎಂದಿಗೂ ಕೂಡ ತೊರೆಯುವುದಿಲ್ಲ, ನಿಮ್ಮನ್ನ ಅಗಲಿ ಹೋಗುವುದಿಲ್ಲ. ಆದ ಕಾರಣ ಸಹೋದರ ಸಹೋದರಿಯರೇ, ಪ್ರಾರ್ಥನೆ ಮಾಡಿರಿ. ಪ್ರಾರ್ಥನೆಯು ನಮ್ಮ ಜೀವಿತದಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನು ತರುವಂಥ ಕಾರ್ಯವಾಗಿದೆ. ಮತ್ತೆ ನಾವು ನೋಡ್ತೇವೆ ಯಾಬೇಚನ ಜೀವಿತ. ಯಾಬೇಚನು ಕೂಡ ಒಂದು ಚಿಕ್ಕ ಪ್ರಾರ್ಥನೆ ಮಾಡ್ತಾನೆ. ಆ ಚಿಕ್ಕ ಪ್ರಾರ್ಥನೆ ತನ್ನ ಜೀವಿತದಲ್ಲಿ ಅವನ ಹೆಸರಿಗೆ ತಕ್ಕಂತೆ ಅವನು ಬದುಕಲಿಲ್ಲ, ಅವನ ಹೆಸರಿಗೆ ವಿರುದ್ಧವಾಗಿ ಅವನು ಬದುಕಿ ತೋರಿಸುವುದನ್ನು ಕಾಣಲ್ಪಡ್ತೇವೆ. ಯಾಬೇಚನೆಂದು ನೋಡುವುದಾದ್ರೆ ಅನೇಕ ಸಮಯದಲ್ಲಿ ನಾವು ಧ್ಯಾನಿಸಿದ್ದೇವೆ. ಒಂದು ಪೂರ್ವಕಾಲ ವೃತ್ತಾಂತ 4ನೇ ಅಧ್ಯಾಯ 10ನೇ ವಚನದಲ್ಲಿ ಬರೆಯಲ್ಪಟ್ಟಿದೆ. ಯಾಬೇಚನು ಎಂದು ಅವನ ತಾಯಿ ಯಾಕೆ ಹೆಸರಿಡ್ತಾಳೆ ಎಂದು ನೋಡುವುದಾದ್ರೆ, ಬಹು ವೇದನೆಯಿಂದ ಈ ಮಗನನ್ನ ನಾನು ಎತ್ತಿದ್ದೇನೆ ಎಂದು ಹೇಳಿ ಆ ಮಗುವಿಗೆ ಯಾಬೇಚನು ಎಂದು ಆ ತಾಯಿ ಹೆಸರಿಡುವುದನ್ನ ಸತ್ಯವೇದದಲ್ಲಿ ಕಾಣಲ್ಪಡ್ತೇವೆ. ಆದರೆ ಅವನು ದೇವರ ಬಳಿಯಲ್ಲಿ ಪ್ರಾರ್ಥಿಸಿದಾಗ ಯಾಬೇಚನು ಇಸ್ರಾಯೇಲ್ ದೇವರಿಗೆ, ನೀನು ನನ್ನನ್ನು ವಿಶೇಷವಾಗಿ ಆಶೀರ್ವದಿಸಿ ನನ್ನ ಪ್ರಾಂತ್ಯವನ್ನು ವಿಸ್ತರಿಸಿ ನಿನ್ನ ಹಸ್ತದಿಂದ ನನ್ನನ್ನು ಹಿಡಿದು ಯಾವ ವೇದನೆಯು ಉಂಟಾಗದಂತೆ ನನ್ನನ್ನು ರಕ್ಷಿಸಬಾರದೆ ಎಂದು ಮೊರೆ ಇಡಲು ದೇವರು ಅವನ ಮೊರೆಯನ್ನು ಲಾಲಿಸಿದನು. ಒಂದು ಪೂರ್ವಕಾಲ ವೃತ್ತಾಂತ 4ನೇ ಅಧ್ಯಾಯ 10ನೇ ವಚನದಲ್ಲಿ ಬರೆಯುವುದನ್ನು ನಾವು ನೋಡ್ತೇವೆ. ನೀನು ನನ್ನನ್ನು ಆಶೀರ್ವದಿಸಬೇಕು. ಯಾರನ್ನ ನೋಡಿ ಹೇಳ್ತಾ ಇದ್ದಾನೆ? ಇಸ್ರಾಯೇಲ್ ದೇವರಿಗೆ ವಿಶೇಷವಾಗಿ ನೀನು ಆಶೀರ್ವದಿಸಬೇಕು, ನನ್ನ ಪ್ರಾಂತ್ಯವನ್ನು ವಿಸ್ತಾರ ಮಾಡಬೇಕು, ಹಾಗೆ ನಿನ್ನ ಹಸ್ತದಿಂದ ನನ್ನನ್ನು ಯಾವ ವೇದನೆ ಉಂಟಾಗದಂತೆ ರಕ್ಷಿಸಬಾರದೆ ಎಂದು ಕೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಚಿಕ್ಕ ಪ್ರಾರ್ಥನೆ ಆದರೂ ಎಷ್ಟು ಅರ್ಥಪೂರ್ಣವಾದ, ಎಲ್ಲ ವಿಷಯಗಳು ಒಳಗೊಂಡ ಅರ್ಥಪೂರ್ಣವಾದ ಪ್ರಾರ್ಥನೆಯನ್ನ ಯಾಬೇಚನು ಮಾಡ್ತಾ ಇದ್ದಾನೆ. ಈ ರೀತಿಯಾಗಿ ಯಾಬೇಚನು ಮಾಡಿದ್ರಿಂದನೇ ಅವನ ಅಣ್ಣ ತಮ್ಮಂದಿರು ಎಲ್ಲರಲ್ಲೂ ಕೂಡ ಅವನು ಘನವಂತನಾಗಿ ದೇವರು ಅವನನ್ನು ಆಶೀರ್ವದಿಸಿ ಮಾನಿಸಿ ಇಟ್ಟಿರುವುದನ್ನು ನಾವು ಕಾಣಲ್ಪಡ್ತೇವೆ. ನೀವು ಕೂಡ ನಿಮ್ಮ ಜೀವಿತದಲ್ಲಿ ಮನುಷ್ಯರು ನೋಡುವಾಗ ತನ್ನ ಎತ್ತ ತಾಯಿ ಆತನಿಗೆ ವೇದನೆಯಿಂದ ಎತ್ತೆನೆಂದು ಯಾಬೇಚನೆಂದು ಹೆಸರಿಡ್ತಾಳೆ. ನಿಮ್ಮನ್ನು ಕೂಡ ಅನೇಕರು ಇಂದು ತಂದೆ ತಾಯಿಗಳು ಕೈ ಬಿಡಲ್ಪಟ್ಟಂಥ ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇರ್ಬೋದು. ಕೆಲವರು ತಂದೆ ತಾಯಿಗಳ ಒಟ್ಟಿಗೆ ಇದ್ದರೂ ಸಹ ಮಾತನಾಡದೆ ತೊರೆಯಲ್ಪಟ್ಟಂತಹ ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇರ್ಬೋದು. ಪ್ರೀತಿಸಿದಂತಹ ಗಂಡ ಹೆಂಡತಿ ಆಗಿರ್ಬೋದು, ಅದೇ ರೀತಿಯಾಗಿ ಸ್ನೇಹಿತರಾಗಿರಬಹುದು, ಪ್ರಿಯಕರನಾಗಿರ್ಬೋದು, ಪ್ರಿಯತಮೆ ಆಗಿರಬಹುದು. ನೀವು ನೆನೆಸಿಕೊಳ್ಳುವ ಎಲ್ಲರೂ ನಿಮ್ಮನ್ನ ದೂರ ತಳ್ಳಿರಬಹುದು, ನಿಮ್ಮನ್ನು ಅವಮಾನಪಡಿಸಿರಬಹುದು, ನಿಮ್ಮನ್ನು ಗಾಯಪಡಿಸಿರಬಹುದು. ಆದರೆ ಯಾಬೇಚನ ರೀತಿಯಲ್ಲಿ ನೀವು ದೇವರ ಬಳಿ ಚಿಕ್ಕ ಪ್ರಾರ್ಥನೆ ಮಾಡುವುದಾದರೆ ಖಂಡಿತವಾಗಿಯೂ ದೊಡ್ಡ ಕಾರ್ಯವನ್ನ ಕರ್ತನ ನಾಮದಲ್ಲಿ ನೀವು ಹೊಂದಿಕೊಳ್ಳಿಕ್ಕೆ ಸಾಧ್ಯ, ಕರ್ತನಿಂದ ಹೊಂದಿಕೊಳ್ಳಿಕ್ಕೆ ಸಾಧ್ಯ. ಅದಕ್ಕೆ ದಾವೀದನು ಕೀರ್ತನೆ 27ನೇ ಅಧ್ಯಾಯದಲ್ಲಿ ಹೀಗೆ ಬರೆಯಲ್ಪಡ್ತಾನೆ, ತಂದೆ ತಾಯಿಗಳು ನನ್ನನ್ನು ತೊರೆದು ಬಿಟ್ಟರೇನೋ, ಯೆಹೋವನು ನನ್ನ ಸೇರಿಸಿಕೊಳ್ಳುವನು. ಇವತ್ತು ನಿಮ್ಮ ಎತ್ತ ತಂದೆ ತಾಯಿಗಳು ನಿಮ್ಮನ್ನು ತೊರೆದಿರಬಹುದು, ನಿಮ್ಮ ಸಹೋದರ ಸಹೋದರಿಯರು ನಿಮ್ಮನ್ನ ದೂರ ತಳ್ಳಿರಬಹುದು, ನೀವು ಹೆಚ್ಚಾಗಿ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದಂತಹ ನಿಮ್ಮ ಗಂಡ ಹೆಂಡತಿ ಅಥವಾ ಮಕ್ಕಳಾಗಿರಬಹುದು, ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ಗಳಾಗಿರಬಹುದು, ಅವ್ರು ಯಾರು ನಿಮ್ಮನ್ನ ಯೇಸುವಿಗಿಂತ ಹೆಚ್ಚಾಗಿ ಪ್ರೀತಿಸಲು ಸಾಧ್ಯ ಇಲ್ಲ. ಆ ಯೇಸುವಿನ ಬಳಿ ನಿಮ್ಮ ಚಿಕ್ಕ ಪ್ರಾರ್ಥನೆಯನ್ನ ಮಾಡಿರಿ. ಯೇಸು ಕ್ರಿಸ್ತನ ಈ ಭೂಲೋಕದಲ್ಲಿ ಇರುವ ಸಮಯದಲ್ಲಿ ಅನೇಕರು ಚಿಕ್ಕ ಪ್ರಾರ್ಥನೆಯನ್ನ ಮಾಡಿ ಆಶೀರ್ವಾದವನ್ನು ಹೊಂದಿಕೊಂಡರು. ದಾವೀದನ ಕುಮಾರನೇ ಎಂದು ಕೇಳಿ ನನ್ನನ್ನು ರಕ್ಷಿಸು, ನನಗೆ ಸಹಾಯ ಮಾಡು ಎಂದು ಕೇಳಿ ಆಶೀರ್ವಾದವನ್ನು ಪಡೆದುಕೊಂಡವರು, ಅದ್ಭುತವನ್ನ ಬಿಡುಗಡೆಯನ್ನ ಕಂಡುಕೊಂಡವರನ್ನ ಸತ್ಯವೇದದಲ್ಲಿ ನಾವು ನೋಡ್ತೇವೆ. ಹಾಗಾದರೆ ಅದೇ ಯೇಸು ಕ್ರಿಸ್ತನು ಇಂದೂ ಇದ್ದಾನೆ, ನಿಮ್ಮ ಜೀವಿತವನ್ನು ಕೂಡ ಬದಲಿಸ್ತಾನೆ. ನಾವು ಪ್ರಾರ್ಥನೆ ಮಾಡೋಣ. ನೀವು ಪ್ರಾರ್ಥನೆ ಮಾಡಿರಿ, ನಿಮ್ಮ ಜೀವಿತವನ್ನ ಕರ್ತನು ಬದಲಿಸ್ತಾನೆ. ಪರಿಶುದ್ಧನಾಗಿರುವ ದೇವರೇ, ಕೊಟ್ಟಂತ ವಾಕ್ಯಕ್ಕಾಗಿ ಸ್ತೋತ್ರ. ಕೇಳುವ ಸಹೋದರ ಸಹೋದರನ ಆಶೀರ್ವದಿಸು. ಈ ವಾಕ್ಯಗಳು ಅವರ ಜೀವಿತದಲ್ಲಿ ಒಂದು ದೊಡ್ಡ ಕಾರ್ಯವನ್ನ, ಬದಲಾವಣೆಯನ್ನು ಉಂಟು ಮಾಡಲಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ತಂದೆಯೇ, ಆಮೇನ್, ಆಮೇನ್. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. ಈ ವಿಡಿಯೋ ನೋಡ್ತಾ ಇರುವ ಸಹೋದರ ಸಹೋದರಿಯರೇ, ಪ್ರಾರ್ಥಿಸಿರಿ, ದೇವರು ಖಂಡಿತ ಬಿಡುಗಡೆ ಕೊಡ್ತಾರೆ. Thanks for watching and God bless you all.